ಚಳ್ಳಕೆರೆ: ಕಳೆದ ಕೆಲ ದಿನಗಳ ಹಿಂದೆ ಚಿನ್ನದ ಬೆಲೆ 10 ಗ್ರಾಂ ಚಿನ್ನಕ್ಕೆ 60ರಿಂದ 70 ಸಾವಿರ ಇದ್ದು, ಈಗ ಕೇವಲ ಒಂದು ತಿಂಗಳ ನಂತರ 1,10,000 ಚಿನ್ನದ ಬೆಲೆ ಏರಿಕೆ ಕಂಡಿದ್ದು ಚಿನ್ನ ಬೆಳ್ಳಿ ಕೆಲಸಗಾರರಿಗೆ ಆತಂಕ ತಂದು ಒಡ್ಡಿದೆ. ಹೌದು, ಚಿನ್ನ ಹಾಗೂ ಬೆಳ್ಳಿ ಬೆಲೆಗಳು ಏಕಕಾಲಕ್ಕೆ ದ್ವಿಗುಣಗೊಂಡ ಹಿನ್ನೆಲೆ ದೇಶ ಸೇರಿದಂತೆ ಹಲವಾರು ರಾಜ್ಯಗಳಲ್ಲಿ ಚಿನ್ನದ ವ್ಯಾಪಾರಿಗಳು ಸೇರಿದಂತೆ ಕೆಲಸಗಾರರಿಗೆ ಕೆಲಸವಿಲ್ಲದಂತಾಗಿದೆ. ಈ ಹಿನ್ನೆಲೆಯಲ್ಲಿ ಚಿತ್ರದುರ್ಗ ಜಿಲ್ಲೆ ಹಿರಿಯೂರು, ಚಳ್ಳಕೆರೆ, ತುಮಕೂರು, ಬೆಂಗಳೂರು ಸೇರಿದಂತೆ ಚಿನ್ನದ ಕೆಲಸಗಾರರು ನೆಲಕಚ್ಚಿದ್ದಾರೆ. ಈ ಹಿಂದೆ ಸಂಕಷ್ಟದಲ್ಲಿದ್ದ ಚಿನ್ನದ ಕೆಲಸಗಾರರು ಈಗ ಮುಗಿಲು ನೋಡುವಂತಹ ಸ್ಥಿತಿ ಬಂದು ಒದಗಿದೆ. ಈ ರೀತಿಯ ಚಿನ್ನದ ಏರಿಕೆ ಕಂಡು ಅಂಗಡಿ ಮಾಲೀಕರು ಕೆಲಸಗಾರರಿಗೆ ಕೆಲಸ ಕೊಡಲಿಕ್ಕೆ ಹಿಂದೇಟು ಹಾಕ್ತಾ ಇದ್ದಾರೆ. ಈ ಕಾರಣದಿಂದಾಗಿ ದೇಶವಲ್ಲದೆ ರಾಜ್ಯದಲ್ಲಿ ಅಲ್ಲೋಲ ಕಲ್ಲೋಲ ಪರಿಸ್ಥಿತಿ ಉಲ್ಬಣಗೊಂಡಿದೆ. ಚಿನ್ನ ಬೆಳ್ಳಿ ಕೂಲಿ ಕಾರ್ಮಿಕರು ತಮ್ಮ ದಿನನಿತ್ಯದ ಕೆಲಸಕ್ಕೆ ತೊಂದರೆಯಾಗಿದ್ದು, ತಮ್ಮ ಮನೆಯ ಹಾಗೂ ಅಂಗಡಿಗಳ ಬಾಡಿಗೆಯನ್ನ ಕಟ್ಟಲಾರದೆ ಗೂಳಿ ಹೋಗುವ ಪರಿಸ್ಥಿತಿ ಬಂದೊದಗಿದೆ. ಇನ್ನು ಚಿನ್ನ ಬೆಳ್ಳಿ ಕೆಲಸಗಾರರು ವಿಶ್ವಕರ್ಮ ಸಮುದಾಯದವರಾಗಿದ್ದು, ಈ ಒಂದು ಸಮುದಾಯಕ್ಕೆ ಸರ್ಕಾರದಿಂದ ಬರುವ ಯಾವುದೇ ಸೌಲಭ್ಯಗಳು ಇವರ ಸಮುದಾಯಗಳಿಗೆ ತಲುಪಿಲ್ಲ. ಈ ಹಿನ್ನೆಲೆ ಚಿನ್ನ ಬೆಳ್ಳಿ ಕೂಲಿ ಕಾರ್ಮಿಕರು ಬೇರೆ ಕೆಲಸಕ್ಕೆ ಅವಲಂಬಿತರಾಗಿದ್ದಾರೆ. ಇದು ಅಲ್ಲದೆ ಕಾರ್ಮಿಕರು ತಮ್ಮ ವೃತ್ತಿ ಧರ್ಮವನ್ನ ಬಿಟ್ಟು ಗೂಳಿ ಹೋಗಿ ಅನ್ಯ ಕಸುಬುಗಳಿಗೆ ಮಾರು ಹೋಗಿದ್ದಾರೆ. ದೇಶದ ಎಲ್ಲ ಸಮುದಾಯಗಳಿಗೆ ರಾಜ್ಯ ರಾಜಕಾರಣಿಗಳು ಮೀಸಲಾತಿ ಕೊಟ್ಟು ಸಂರಕ್ಷಣೆ ಮಾಡುತ್ತಿದೆ. ಆದರೆ ಅಲ್ಪಸಂಖ್ಯಾತರಾದ ಹಿಂದುಳಿದ ವರ್ಗದ ವಿಶ್ವಕರ್ಮ ಸಮುದಾಯಗಳಿಗೆ ಏಕೆ ಅನುದಾನವನ್ನ ನೀಡುತ್ತಿಲ್ಲ ಎಂದು ಚಿನ್ನ ಬೆಳ್ಳಿ ವರ್ತಕರು ಒತ್ತಾಯಿಸಿದ್ದಾರೆ.
ಸರ್, ನಿಮ್ಮ ಹೆಸರು?
ಹೇಮಂತಾಚಾರ್ ಜಿ.
ಸರ್, ಈಗ ಇತ್ತೀಚಿನ ದಿನಗಳಲ್ಲಿ ಅತಿ ಹೆಚ್ಚು ಬಂಗಾರ ರೇಟ್ ಆಗೋಗ್ಬಿಟ್ಟಿದೆ, ಈಗ 1,10,000 ಆಗಿದೆ.
ಹೇಳಿ ಸರ್. ಹೌದು
ನಿಮ್ಮ ಕೆಲಸ ಕಾರ್ಯಗಳೆಲ್ಲ ಹೆಂಗೆ ನಡೀತಿದ್ದಾವೆ?
ಸ್ವಾಮಿ, 1.5 ವರ್ಷದ ಕೆಳಗೆ 50,000 ರಿಂದ 60,000 ಇತ್ತು ರೇಟು.
ಹ್ಞೂ ಹ್ಞೂ
ಅವಾಗ ಅಲ್ಪ ಸ್ವಲ್ಪ ನಡೀತಾ ಇತ್ತು.
ಹ್ಞೂ ಹ್ಞೂ
ಈಗ ಏಕ್ದಮ್ಮು 1.5ರಿಂದ 1.10 ಸಾವಿರ ಆಗಿದೆ 10 ಗ್ರಾಮ್ ಅಪರಂಜಿ.
ಹ್ಞೂ
ಕೆಲಸಗಳು ನಡೀತಿಲ್ಲ, ಜೀವನಕ್ಕೂ ತೊಂದರೆ ಆಗ್ತೈತೆ.
ಹ್ಞೂ ಹ್ಞೂ
ಊಟ ಮಾಡ್ಬೇಕಾದ್ರೂ ಮನಸ್ಸು ಬರಲ್ಲ.
ಹ್ಞೂ
ಈಗ ಕೆಲವು ಅಂಗಡಿಗಳವರು ಬಂಗಾರ ಕೊಡ್ತಿಲ್ಲ, ಈ ನಡುವೆ ಕೆಲಸ ಮಾಡಿಸ್ತಿಲ್ಲ.
ಹ್ಞೂ
ಎಲ್ಲ ರೆಡಿಮೇಡ್ ರೆಡಿಮೇಡ್ ಅಂತೇಳಿ ತರ್ತಾರೆ, ಗಿರಾಕಿರಿಗೆ ಕೊಟ್ಟು ಕಳಿಸ್ತಾರೆ.
ಹ್ಞೂ
ನಾವು ಏನು ಮಾಡಬೇಕು?
ಹ್ಞೂ
ನಮಗೆ ಕೆಲಸಗಳಿಲ್ಲ, ನಮಗೆ ಅದೇ ಇದ್ರಾಗೆ ದುಡಿಮೆ ಮಾಡ್ತಿದ್ವಿ, ಕಟ್ತಿದ್ವಿ.
ನೀವು ಮನೆ ಬಾಡಿಗೆ ಎಲ್ಲ ಹೆಂಗೆ ಕಟ್ತೀರಾ? ಹ್ಞೂ
ಈಗ ಕೆಲಸ ಇಲ್ಲ, ಮನೆ ಬಾಡಿಗೆ ಕಟ್ಟಕ್ಕಾಗಲ್ಲ, ಅಂಗಡಿ ಬಾಡಿಗೆ ಕಟ್ಟಕ್ಕಾಗಲ್ಲ.
ಹ್ಞೂ ಹ್ಞೂ ಹ್ಞೂ
ಊರುಗಳಿಗೆ ಪರೆಗಳಿಗೆ ಅಡ್ಡಾಡಬೇಕು ಅಂದರೂ ಅಡ್ಡಾಡಕ್ಕೆ ಆಗಲ್ಲ.
ಹ್ಞೂ
ನಾವು ಕೆಲಸ ನಾವು ಮಾಡಿದಾಗ ಕೆಲಸ ಅಂಗಡಿ ಇಟ್ಕೊಂಡಾಗ 4,500-5,000 ಇತ್ತು.
ಹ್ಞೂ
ಅವು ಒಳ್ಳೆ ಕೆಲಸ ನಡೆಯವು. ಅವಾಗ ಕೆಲಸ ಮಾಡಿದ್ರು ವೇಸ್ಟೇ.
ಹ್ಞೂ ಸರ್, ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ದೀರಾ?
ಸರ್, ನಾವು ಒಂದು 30 ವರ್ಷದಿಂದ ಮಾಡ್ತಿದ್ದೀವಿ ಸರ್.
ಹ್ಞೂ ಏನನ್ನ ಗಳಿಕೆ ಆಗಿದೆಯಾ?
ನಮಗೇನಿಲ್ಲ ಸ್ವಾಮಿ, ನಾವೇನು ಗಳಿಸಿಲ್ಲ.
ಹ್ಞೂ ಹ್ಞೂ
ಏನು ಸದ್ಯಕ್ಕೆ ಒಂದು ಮಿಷಿನ್ ಮಾಡ್ಕೊಂಡಿದ್ವಿ ನೋಡ್ರಿ, ಅದು ಬಿಟ್ಟರೆ ಏನಿಲ್ಲ.
ಹ್ಞೂ ಅದು ಬಿಟ್ಟರೆ ಏನೂ ಇಲ್ಲ. ಸರ್ಕಾರದ ಸವಲತ್ತುಗಳೇನು ತೊಗೊಂಡಿದ್ದೀರಾ?
ನಮಗೆ ಯಾರು ಕೊಡ್ತಾರೆ ಸ್ವಾಮಿ? ಅವು ಏನು ಮುದ್ರಾ ಲೋನ್ ಕೇಳಕ್ಕೋರು ಅದನ್ನು ತಗೊಂಬ, ಇದು ಇದು ಅದು ಇದು ಅಂತೇಳಿ ಸುಮ್ಮನೆ ಹಾಕ್ತಾರೆ ಹೊರ್ತುನು ಅದನ್ನ ತಗೊಂಡೋಗಿ ಯಾವ್ತನ ಅಪ್ಲಿಕೇಶನ್ ಕೊಟ್ರೆ ಹರಿದು ಹಿಂಗೆ ಬಿಸಾಕ್ತಾರೆ ತಿಪ್ಪೆ ಗುಂಡಕ್ಕೆ ಅಮ್ಮಂಗೆ.
ಹ್ಞೂ ಒಟ್ಟಾರೆ ಈಗ ನಿಮ್ಮ ಪರಿಸ್ಥಿತಿ ಅಧೋಗತಿಗೆ ಹೋಗಿದೆ ಅಂತ ನೀವು ಹೇಳ್ತಿದ್ದೀರಾ.
ಅದಾಗತ್ತೆ ವಲಸೆ ಹೋಗ್ಬೇಕಾಗತ್ತೆ. ಕುರಿ ಹೊಡ್ಕೊಂಡು ಹೋದಾಗ ನಾವು ಯಾವ ದನಗಳು ಮೇಯ್ಸ್ಕೊಂಡು ಹೋಗ್ಬೇಕಿನ್ನ ಕೂಲಿ ಕೆಲ್ಸಕ್ಕೆ.
ಹ್ಞೂ ಒಟ್ಟಾರೆ 3-4 ತಿಂಗಳಿಂದ ಕೆಲಸನೇ ಇಲ್ಲ ಅಂತ.
3-4 ತಿಂಗಳಿಂದ ಸರ್, ಜನವರಿಯಿಂದಲೂ ಡೌನೇ ವರ್ಕು, ಜನವರಿಯಿಂದಲೂ ಡೌನೇ.
ಹ್ಞೂ ಹ್ಞೂ ಓಕೆ, ಧನ್ಯವಾದಗಳು ಸರ್. ಸರ್, ನಿಮ್ಮ ಹೆಸರು?
ರಮೇಶ್ ಅಂತ.
ಸರ್, ಈಗ ದಿಢೀರ್ನೆ ಬಂಗಾರ ರೇಟ್ ಹೆಚ್ಚಿಗೆ ಆಗಿದೆ, ವ್ಯಾಪಾರಗಳು, ಆಮೇಲೆ <clears throat> ನೀವು ಕೆಲಸ ಬೇರೆ ಮಾಡ್ತಿಲ್ಲ, ಈಗೆಲ್ಲ ಹೆಂಗೆ?
ಇತ್ತೀಚೆಗೆ ಸ್ವಲ್ಪ 50-60 ಸಾವಿರ ಇದ್ದಾಗ ಸ್ವಲ್ಪ ಹಂಗು ಹಿಂಗು ಕೆಲಸ ನಡೀತಿದ್ವು.
ಹ್ಞೂ
ಈಗ ದಿಢೀರ್ನೆ 1.10 ಆಗಿರೋದ್ರಿಂದ ವ್ಯವಹಾರನೂ ಇಲ್ಲ, ಕೆಲಸನೂ ನಿಲ್ತಾಗಿದೆ, ಬಾಡಿಗೆಗಳು ಕಟ್ಟೋಕ್ಕಾಗ್ತಿಲ್ಲ, ಮನೆ ಬಾಡಿಗೆ ಕಟ್ಟೋಕ್ಕಾಗ್ತಿಲ್ಲ, ಭಾಳ ಕಷ್ಟ ಬಂದಿದೆ.
ಹ್ಞೂ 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 ಕಷ್ಟ ಬಂದು ಇದಕ್ಕೆಲ್ಲ ಈ ಮುಂದಿನ ದಿನಗಳಲ್ಲಿ ಹೆಂಗೆ ನಿಮಗೆ ಕೆಲಸಗಾರರಿಗೆಲ್ಲ ಏನು ಪ್ರಾಬ್ಲಮ್ ಆಗಿದೆ?
ಇದೇ ರೇಟ್ ಆಗಿರೋದೇ ಸಮಸ್ಯೆ.
ರೇಟ್ ಆಗಿರೋ ಸಮಸ್ಯೆಯಿಂದಾಗಿ ಕೆಲವರೆಲ್ಲ ಊರು ಬಿಡ್ತಾ ಇದ್ದಾರೆ.
ಹ್ಞೂ, ಹೌದು, ಕೆಲಸಗಾರರು ಎಷ್ಟೋ ಜನ ಊರು ಬಿಟ್ಟಿದ್ದಾರೆ ಆಲ್ರೆಡಿ.
ಹಾಂ, ಆಲ್ರೆಡಿ ಬಿಟ್ಟಿದ್ದಾರೆ.
ಹ್ಞೂ.
ಓಕೆ, ಧನ್ಯವಾದಗಳು ಸರ್. ರಾಜ್ಯ ಸರ್ಕಾರಕ್ಕೆ ನಿಮ್ಮ ಸಮುದಾಯಗಳಿಂದ ಏನೆಲ್ಲ ಬಯಸೋಕೆ ಇಷ್ಟಪಡ್ತೀರಾ?
ಸರ್ಕಾರಗಳು ಈ ಥರ ಕಾಯಕ ವರ್ಗಗಳು ಉಳಿಬೇಕಂತಕ್ಕಂಥ ನಿಟ್ಟಿನಲ್ಲಿ ಕೇವಲ ನಿಗಮಗಳನ್ನು ಮಾಡಿ, ನಿಗಮಗಳ ಅಧ್ಯಕ್ಷಗಳನ್ನ ಮಾಡಿ ಆಫೀಸನ್ನು ತೆರೆತಕ್ಕಂಥ ಜೊತೆಯಲ್ಲಿ ಹೆಚ್ಚಿನ ಅನುದಾನಗಳನ್ನು ಕೊಡಬೇಕು.
ಹ್ಞೂ ಹ್ಞೂ ಹ್ಞೂ
ಕೇವಲ 10 ಕೋಟಿ, 15 ಕೋಟಿ, 20 ಕೋಟಿ ಇಂಥ ವರ್ಗಗಳಲ್ಲಿ ಕೊಟ್ಟರೆ ಅದು ಸಾಲದಾಗೋದಿಲ್ಲ.
ಹ್ಞೂ ಹ್ಞೂ
ಕನಿಷ್ಠ ಒಂದು ತಾಲೂಕಲ್ಲಿ ಒಂದು ವರ್ಷಕ್ಕೆ 25ರಿಂದ 50 ಜನಕ್ಕೆ ಜೀವನೋಪಾಯ ರೂಪಿಸ್ತಕ್ಕಂಥ ಒಂದು ಅವಕಾಶಗಳು ನಿಗಮಗಳಿಂದ ಆಗಬೇಕು. ಮತ್ತು ಏನು ಚಿನ್ನ ಏನಿದೆ, ಚಿನ್ನ ಮತ್ತು ಬೆಳ್ಳಿನ ಇವ ಬೇರೆ ಬೇರೆ ನಿಗಮಗಳಲ್ಲಿ ರಾ ಮೆಟೀರಿಯಲ್ ಅಂತ ನಿಗಮಗಳಲ್ಲಿ ಕೊಡ್ತಾರೆ.
ಹ್ಞೂ ಹ್ಞೂ
ಈ ವರ್ಗಗಳು ಕೂಡ ಆ ಒಂದು ಸಹಾಯವನ್ನು ಮಾಡಬೇಕು ನಿಗಮಗಳು.
ಹ್ಞೂ
ಕೇಂದ್ರ ಸರ್ಕಾರದಿಂದ ಹಿಡಿದು ರಾಜ್ಯ ಸರ್ಕಾರದವರೆಗೂ ಕೂಡ ರಾ ಮೆಟೀರಿಯಲ್ ಕೊಂಡ್ಕೊಳ್ತಕ್ಕಂಥ ಮಿಷನರಿ 90% ಸಬ್ಸಿಡಿಯಲ್ಲಿ ಮಿಷನರಿ ಕೊಂಡ್ಕೊಳ್ತಕ್ಕಂಥ ವ್ಯವಸ್ಥೆಯನ್ನು ಕಾರ್ಪೊರೇಷನ್ಗಳು ಮಾಡಬೇಕು ಅಂತ ಸರ್ಕಾರಕ್ಕೆ ನಾವು ಆಗ್ರಹವನ್ನು ಮಾಡ್ತೇವೆ.
ಸರ್, ಈ ರೀತಿಯಾಗಿ ನಾವು ಹೇಳೋದಾದರೆ ಈಗ ಸರ್ಕಾರ ಸವಲತ್ತುಗಳನ್ನು ನಿಮ್ಮ ವಿಶ್ವಕರ್ಮ ಸಮುದಾಯ ತೆಗೆದುಕೊಂಡಿದೋ ಇಲ್ಲವೋ?
ಸಮುದಾಯಗಳಲ್ಲಿ ಬೆರಳೆಣಿಕೆ ಎಷ್ಟು ಜನ.
ಹ್ಞೂ
ಇವತ್ತು ವಿಶ್ವಕರ್ಮ ಅಭಿವೃದ್ಧಿ ನಿಗಮ ಇದೆ, 10 ಕೋಟಿ 15-20 ಕೋಟಿ ಮೀಸಲಾಯಿಟ್ಟರೆ ನಮ್ಮಲ್ಲಿ 5 ಕಸುಬುಗಳು, ಕಟ್ಟಿಗೆ ಕೆಲಸ, ಚಿನ್ನ ಬೆಳ್ಳಿ ಕೆಲಸ, ಕಬ್ಬಿಣದ ಕೆಲಸ, ಶಿಲ್ಪಕಲೆ, ಕಾಷ್ಟಶಿಲ್ಪ, ಈ ಥರ 5 ಕಸುಬುಗಳು ಮಾಡ್ತಕ್ಕಂಥ ವರ್ಗಗಳಲ್ಲಿ ಈ ಕಸುಬುಗಳು ನಂಬಿಕೆ ಮಾಡ್ತಾ ವರ್ಗಗಳಿಗೆ ಸರ್ಕಾರ ಸವಲತ್ತುಗಳು ಕೈಗೆಟಕೋದಿಲ್ಲ.
ಹ್ಞೂ ಹ್ಞೂ ಹ್ಞೂ. ಈ ಮುಂದಿನ ದಿನಗಳಲ್ಲಿ ಏನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀರ?
ಕನಿಷ್ಠ 250 ಕೋಟಿಗಳ ಅನುದಾನಗಳನ್ನು ಮೀಸಲಿಟ್ಟರೆ ಮಾತ್ರ ಒಂದು ವರ್ಷಕ್ಕೆ ಈ ಥರ ವರ್ಗಗಳಿಗೆ ಮಿಷನರಿ 90% ಸಬ್ಸಿಡಿಗಾಗಿರ್ಬೋದು, ಈ ಥರ ಕಸುಬುದಾರರಿಗೆ ಉಚಿತವಾಗಿರ್ತಕ್ಕಂಥ ಕೈಗಾರಿಕಾ ಪ್ರದೇಶದಲ್ಲಿ ಉಚಿತ ನಿವೇಶನಗಳಾಗಿರ್ಬೋದು ಮತ್ತು ಗುಂಪಾಗಿ ಸಣ್ಣ ಕೈಗಾರಿಕೆ ಮಾಡ್ತಕ್ಕಂಥ ಇಂಥ ವರ್ಗಗಳಿಗೆ 90% ಸಬ್ಸಿಡಿಯಲ್ಲಿ ಜಾಗ ಕೊಡ್ತಕ್ಕಂಥ ಮತ್ತು ಮಿಷನರಿ ಕೊಡ್ತಕ್ಕಂಥ ಕೆಲಸ ಕಾಯಕಲ್ಪವನ್ನು ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಮಾಡಬೇಕಂತ ನಾನು ಆಗ್ರಹಿಸ್ತೇನೆ.
ಹ್ಞೂ. ಒಂದು ಸರ್ಕಾರ. ಹ್ಞೂ ಹ್ಞೂ. ಧನ್ಯವಾದಗಳು ಸರ್. ಸರ್, ತಮ್ಮ ಹೆಸರು?
ನನ್ನ ಹೆಸರು ಆರ್ ಪ್ರಸನ್ನ ಕುಮಾರ್ ಅಂತ ಹೇಳಿ.
ಹ್ಞೂ
ನಾನು ಅಖಿಲ ಭಾರತ ವಿಶ್ವಕರ್ಮ ಪರಿಷತ್ತಿನ ನಿಕಟಪೂರ್ವ ರಾಜ್ಯಾಧ್ಯಕ್ಷ.
ಹ್ಞೂ. ಸರ್, ಇತ್ತೀಚಿನ ದಿನಗಳಲ್ಲಿ ಚಿನ್ನದ ರೇಟು ಜಾಸ್ತಿ ಆಗಿರೋದ್ರಿಂದ ಕೆಲಸಗಾರ ಪರಿಸ್ಥಿತಿ ಏನಾಗಿದೆ?
ಇವತ್ತು ಚಿನ್ನ ಬೆಳ್ಳಿಯ ಬೆಲೆ ಏರಿಕೆಯಿಂದ ಇದನ್ನ ಚಿನ್ನ ಬೆಳ್ಳಿ ಆಭರಣಗಳನ್ನ ಧರಿಸ್ಕೊಂತಕ್ಕಂಥ ಗ್ರಾಹಕರಿಗೆ ಇದ್ರ ಬಗ್ಗೆ ಎಲ್ಲಪ್ಪ ನಾವು ಒಂದು ಗ್ರಾಮ್ ಬಂಗಾರವನ್ನ ಕೊಂಡ್ಕೊಳ್ಳೋಕೆ 10-12 ಸಾವಿರ ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಜನಸಾಮಾನ್ಯರಿಗೆ ಇದರ ಕೊಂಡುಕೊಳ್ಳುವಿಕೆ ಕಡಿಮೆ ಆಗ್ತಿದೆ.
ಹ್ಞೂ ಹ್ಞೂ ಹ್ಞೂ
ಇದರಿಂದ ನೇರವಾಗಿ ಹೊಡೆತ ಬೀಳ್ತಿರೋದು ಇದನ್ನ ನಂಬಿಕೊಂಡು ಜೀವನ ಮಾಡ್ತಿರ್ತಕ್ಕಂಥ ಚಿನ್ನ ಬೆಳ್ಳಿ ವೃತ್ತಿ ಬಾಂಧವರು.
ಹ್ಞೂ. ಈ ವೃತ್ತಿಯಲ್ಲಿ ತೊಡಗಿರುವಂಥದ್ದು ಈಗೆಲ್ಲ ಏನೇನು ಕಷ್ಟ ಅನುಭವಿಸ್ತಿದ್ದಾರೆ?
ಈಗ ಇದು ಇವತ್ತು ಸೀಸನ್ ವೈಸ್ ಕೆಲಸಗಳು. ಇವತ್ತು ವರ್ಷದ 365 ದಿವಸನೂ ಕೆಲಸ ಮಾಡ್ಲಿಕ್ಕೆ ಆಗಲ್ಲ.
ಹ್ಞೂ ಹ್ಞೂ
ಮದುವೆ ಸೀಸನ್ಗಳಲ್ಲಿ ಮತ್ತು ಅಕ್ಷಯ ತೃತೀಯ ಅಂತಕ್ಕಂಥ ಏನೋ ಒಂದು ಸೀಸನ್ಗಳಲ್ಲಿ ಕೆಲಸ ನಡೀತಕ್ಕಂಥದ್ದು.
ಹ್ಞೂ
ಇವತ್ತಿನ ಕೆಲಸಗಳು ಕೂಡ ಇವತ್ತು ಬಂಗಾರ ಇವತ್ತು 10-12 ಸಾವಿರ ರೂಪಾಯಿ ಒಂದು ಗ್ರಾಮ ಆಗಿರೋದ್ರಿಂದ ತುಂಬಾ ಸೂಕ್ಷ್ಮ ರೀತಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಕಸುಬುದಾರರಿಗೆ ಇವತ್ತು ಆರೋಗ್ಯ ಸಮಸ್ಯೆಗಳು ಸಾಕಷ್ಟು ಉಲ್ಬಣಗಳಾಗಿದ್ದಾವೆ.
ಹ್ಞೂ ಹ್ಞೂ
ಮತ್ತು ಇವರು ಹೆಚ್ಚಿನದಾಗಿ ನಗರ ಪ್ರದೇಶದಲ್ಲಿ ವಾಪಸ ಮಾಡಬೇಕು.
ಹ್ಞೂ
ಪಟ್ಟಣದಲ್ಲಿ ಒಂದು ಚಿಕ್ಕ ಮನೆ ಆದ್ರೂ ಕೂಡ 8,000 ರಿಂದ 12,000 ರೂಪಾಯಿ ಬಾಡಿಗೆಯನ್ನ ಕಟ್ಕಂತ ಮಕ್ಕಳನ್ನ ವಿದ್ಯಾಭ್ಯಾಸ ಮಾಡ್ಕಂತ ಕನಿಷ್ಠ 18,000 ರಿಂದ 20,000 ಒಂದು ತಿಂಗಳಿಗೆ ದುಡಿತಕ್ಕಂಥ ಅವಕಾಶಗಳು ಇವ್ರಿಗೆ ಇಲ್ಲ.
ಹ್ಞೂ ಹ್ಞೂ
ಯಾಕಂದ್ರೆ ಚಿನ್ನ ಬೆಳ್ಳಿ ಬೆಲೆ ಏರಿಕೆ ಆದ್ಮೇಲೆ ಕಸುಬುಗಳು 100ಕ್ಕೆ 90 ಭಾಗದಷ್ಟು ನಿಂತು ಹೋಗಿದ್ದಾವೆ.
ಹ್ಞೂ
ಇದರಿಂದ ಇವರು ವಲಸೆ ಹೋಗ್ತಕ್ಕಂಥದ್ದು ಬೇರೆ ಬೇರೆ. ಇವತ್ತು ಇವರು ಸೂಕ್ಷ್ಮ ಕೆಲಸಗಾರರು, ಇವರಿಗೆ ಬೇರೆ ಕೆಲಸಗಳು ಕೂಡ ಇವರು ರಕ್ತಗತವಾಗಿ ಕಲ್ತಿರಲ್ಲ ಮತ್ತು ಒಗ್ಗೋದು ಕೂಡ ಕಷ್ಟ.
ಹ್ಞೂ.
ಇವರು ಬೆಂಗಳೂರಂತ ಮಹಾನಗರಕ್ಕೆ ಹೋಗಿ ಎಲ್ಲಾದರೂ ಜೀವನ ಅರಿತಕ್ಕಂಥ ನಿಟ್ಟಲ್ಲಿ ಇವತ್ತು ತೊಡಗಿದ್ದಾರೆ ಚಿನ್ನ ಬೆಳ್ಳಿ ವೃತ್ತಿ ಅಕ್ಕಸಾಲಿಗರು ಮತ್ತು ಆ ವೃತ್ತಿ ಬಾಂಧವರು ಅಂತ ಹೇಳ್ಬೋದು.
ಸರ್, ಇದೇ ರೀತಿ ಮುಂದುವರೆದರೆ, ಇದೇ ರೀತಿ ಚಿನ್ನದ ಬೆಲೆ ಗಗನಕ್ಕೇರಿದರೆ ಮುಂದಿನ ದಿನಗಳಲ್ಲಿ ಏನಾಗ್ಬೋದು ಅಂತ?
ಕೆಲಸಗಾರರ ಒಂದು.
ಸರ್, ಇದು ಇವತ್ತು ಚಿನ್ನ ಬೆಳ್ಳಿ ವೃತ್ತಿ ಅಂತಲ್ಲ, ಕಾಯಕ ವರ್ಗಗಳೇನಿದಾವೆ ಇವತ್ತು ಕಾರ್ಪೊರೇಟ್ ಅಂತ ಕಂಪನಿಗಳು ಬಂದ ಮೇಲೆ ಕೈ ಕಸಬ್ದಾರ ಕೆಲಸಗಳು ಇವತ್ತು 90 ಭಾಗ ನಿಂತೋಗಿದ್ದಾವೆ.
ಹ್ಞೂ ಹ್ಞೂ ಹ್ಞೂ.
ಎಲ್ಲವೂ ಕೂಡ 98% 98% ಮಿಷಿನಲ್ಲೇ ಕೆಲಸ ಮಾಡ್ತಕ್ಕಂಥದ್ದು. ಮತ್ತು ಮಲ್ಟಿನ್ಯಾಷನಲ್ ಕಂಪ್ನಿಗಳು ಕೂಡ ಈ ತರ ಕೈ ಕಸಬ್ದಾರು ಮಾಡ್ತಕ್ಕಂಥ ಕೆಲಸಗಳನ್ನ ತಾವು ಅವ್ರು ತಯಾರು ಮಾಡಿ ಅತಿ ಕಡಿಮೆ ಕೂಲಿಯಲ್ಲಿ ಮಜೂರಿಯಲ್ಲಿ ಗ್ರಾಹಕರಿಗೆ ಸಿಗ್ತಕ್ಕಂಥ ನಿಟ್ಟಿನಲ್ಲಿ ಈ ತರ ಕಸಬ್ದಾರಿಗೆ ಕೊಟ್ಟು ಕೆಲಸ ಮಾಡಿಸ್ತಕ್ಕಂಥ ಸಂಪ್ರದಾಯ ಕಡಿಮೆ ಆಗಿದೆ ಇವತ್ತು, ಬಹಳಷ್ಟು ಕಡಿಮೆ ಆಗಿದೆ.